ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ನಗರದ ಟೌನ್ಶಿಪ್ನಲ್ಲಿ ಮನೆ ಕಳ್ಳತನ. ದಾಂಡೇಲಿ ನಗರದ ಟೌನ್ಶಿಪ್ ನಿವಾಸಿ ಅಶೋಕ್ ಶಿವರುದ್ರಪ್ಪ ಹೊಳ ಎನ್ನುವರ ಮನೆಗೆ ಕಳ್ಳರು ಕನ್ನ ಹಾಕಿದ ಘಟನೆ ನಗರ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಈ ಕುರಿತು ಗುರುವಾರ ಪ್ರಕರಣ ದಾಖಲಾಗಿದೆ. ಆಗಸ್ಟ್ 3ರಿಂದ 7ನೇ ತಾರೀಕಿನ ನಡುವೆ ಈ ಕಳ್ಳತನ ನಡೆದಿದೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಕಳ್ಳರು ಮನೆಯ ಹೊರಗಿನ ಬಾಗಿಲ ಇಂಟರ್ಲಾಕ್ ಇರುವ ಬಾಗಿಲನ್ನು ಮುರಿದು ಮನೆಯ ಬೆಡ್ರೂಮ್ನಲ್ಲಿ ಇದ್ದ ಕಬ್ಬಿಣದ ಕಪಾಟಿನ ಬಾಗಿಲನ್ನು ಒಡೆದು ಲಾಕರ್ನಲ್ಲಿ ಇದ್ದ ಒಡವೆ ಬಂಗಾರದ ಆಭರಣಗಳನ್ನು ದೋಚಿದ್ದಾರೆ. ಬಂಗಾರದ ಕಡ ಬಳೆ 30 ಗ್ರಾಂ 2,10,000 ರೂಪಾಯಿ, 2 ಬಂಗಾರದ ಬಳೆ ಪಾಟ್ಲಿ 50 ಗ್ರಾಂ 3,50,000 ರೂಪಾಯಿ, 4 ಬಂಗಾರದ ಬಲ್ಲವಾರ ಬಳೆ 50 ಗ್ರಾಂ 3,50,000 ರೂಪಾಯಿ, 1 ಬಂಗಾರದ ಚೈನ್ 15 ಗ್ರಾಂ 1,05,000 ರೂಪಾಯಿ, 8 ಬಂಗಾರದ ಸಣ್ಣ ಸಣ್ಣ ತುಂಡುಗಳು ಒಟ್ಟು 21 ಗ್ರಾಂ 1,75,000 ರೂಪಾಯಿ, 1 ಬೆಳ್ಳಿಯ ಆರತಿ ಸೆಟ್ 500 ಗ್ರಾಂ 40,000 ರೂಪಾಯಿ, ಒಟ್ಟು 12,30,000 ರೂಪಾಯಿ ಮೌಲ್ಯದ ಬಂಗಾರ ಮತ್ತು ಬೆಳ್ಳಿ ಆಭರಣಗಳು ಕಳ್ಳರು ಕದ್ದೊಯ್ದಾರೆ. ಘಟನಾ ಸ್ಥಳಕ್ಕೆ ಗುರುವಾರ ಡಿವೈಎಸ್ಪಿ ಶಿವಾನಂದ್ ಮದರ್ಖಂಡಿ, ಸಿಪಿಐ ಭೀಮಣ್ಣ ಸೂರಿ, ಠಾಣಾ ತನಿಖಾಧಿಕಾರಿ ಯಲ್ಲಪ್ಪ ಎಸ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ದೂದ್ಸಾಗರದಲ್ಲಿ ರೈಲ್ವೆ ಹಳಿ ತಪ್ಪಿದ 7 ಬೋಗಿಗಳನ್ನು ತೆಗೆಯುವಲ್ಲಿ ರೈಲ್ವೆ ಇಲಾಖೆ ಯಶಸ್ವಿ. ಪಶ್ಚಿಮ ದಕ್ಷಿಣ ರೈಲ್ವೆ ವಿಭಾಗದ ಲೋಂಡಾ ವಾಸ್ಕೋ ರೈಲು ಮಾರ್ಗದ dudhsagar ಬಳಿ ಬ್ರಗಾಂಜಾ ಘಾಟ್ನಲ್ಲಿ ಹಳಿ ತಪ್ಪಿದ ಸರಕು ಸಾಗಣೆ ರೈಲಿನ ಬೋಗಿಗಳನ್ನು ತೆಗೆದು ರೈಲು ಮಾರ್ಗ ಸರಿಪಡಿಸುವ ಕಾರ್ಯ ತರಾತುರಿಯಲ್ಲಿ ನಡೆದಿದೆ. ಈವರೆಗೆ 7 ಬೋಗಿಗಳನ್ನು ತೆಗೆಯುವಲ್ಲಿ ರೈಲ್ವೆ ಇಲಾಖೆ ಯಶಸ್ವಿಯಾಗಿದ್ದು, ಉಳಿದ ಬೋಗಿಗಳನ್ನು ತೆಗೆದು ರೈಲ್ವೆ ಹಳಿ ಸರಿಪಡಿಸಲು ಇನ್ನೆರಡು ದಿನಗಳ ಕಾಲ ಬೇಕಾಗಲಿದ್ದು, ಅಲ್ಲಿಯವರೆಗೆ ಈ ಮಾರ್ಗದಲ್ಲಿ ರೈಲು ಸಂಚಾರ ಬಂದ್ ಇರಲಿದೆ. ಶುಕ್ರವಾರ ಬೆಳಗ್ಗೆ 9:30ರ ಸುಮಾರಿಗೆ ಗೋವಾದಿಂದ ಕರ್ನಾಟಕಕ್ಕೆ ಕಲ್ಲಿದ್ದಲು ತುಂಬಿಕೊಂಡು ಬರುತ್ತಿದ್ದ ಸರಕು ಸಾಗಣೆ ರೈಲು dudhsagar ಮತ್ತು ಸೋನಾವಳಿ ನಡುವಿನ ಸುರಂಗ ಸಂಖ್ಯೆ 15ರ ಬಳಿ ಹಳಿ ತಪ್ಪಿ ಬಿದ್ದಿದೆ. ಅದರಲ್ಲಿ 16 ರೈಲ್ವೆ ಬೋಗಿಗಳು ಕೆಳಕ್ಕೆ ಬಿದ್ದಿದ್ದು, ಒಂದು ಬೋಗಿ ಕಣಿವೆಗೆ ಬಿದ್ದಿದೆ. ಹಾಗಾಗಿ ಈ ರೈಲು ಮಾರ್ಗವನ್ನು ಸದ್ಯದಲ್ಲಿ ಸಂಪೂರ್ಣವಾಗಿ ಮುಚ್ಚಲಾಗಿದೆ.
ಪಶ್ಚಿಮ ದಕ್ಷಿಣ ರೈಲ್ವೆ ವಿಭಾಗದ ಜನರಲ್ ಮ್ಯಾನೇಜರ್ ಅರವಿಂದ ಶ್ರೀವಾಸ್ತವ್, ಸಹಾಯಕ ಕೆಎಸ್ ಜೈನ್ ಅವರು ಸ್ಥಳದಲ್ಲಿ ಠಿಕಾಣಿ ಹೂಡಿದ್ದು, ಕ್ರೇನ್ ಮತ್ತು ಇತರ ಅಗತ್ಯ ವಸ್ತುಗಳನ್ನು ಬಳಸಿ ಹಳಿ ತಪ್ಪಿದ ಡಬ್ಬಿಗಳನ್ನು ತೆಗೆದುಹಾಕುವ ಕಾರ್ಯವು ಭರದಲ್ಲಿ ಸಾಗಿದೆ. ರೈಲು ಕುಸಿತದ ಜೊತೆಗೆ ಸರಕು ಸಾಗಣೆಯ ಕುಸಿತದಿಂದಾಗಿ ಟ್ರ್ಯಾಕ್ಗಳನ್ನು ಸರಿಪಡಿಸಲು ಮತ್ತು ಬೋಗಿಗಳನ್ನು ತೆಗೆದುಹಾಕಲು ಕಾಲಾವಕಾಶ ಬೇಕಾಗುತ್ತದೆ. ಹಾಗಾಗಿ ಈ ಮಾರ್ಗದ ದುರಸ್ತಿ ಹಾಗೂ ರೈಲು ಸಂಚಾರ ಸರಿಪಡಿಸಲು ಇನ್ನೆರಡು ದಿನ ಬೇಕು ಎಂದು ಮಾಹಿತಿ ಮೂಲದಿಂದ ಲಭಿಸಿದೆ.